ಯಾರು ಒಳ್ಳೆಯವರಲ್ಲ, ಅಮ್ಮನೂ ಒಳ್ಳೆ ಅಲ್ಲ, ಅಪ್ಪನೂ ಒಳ್ಳೆ ಅಲ್ಲ, ಅಜ್ಜಿನೂ ಅಲ್ಲ. ಎಲ್ಲ ಸುಳ್ಳು ಸುಳ್ಳು ಹೇಳೋದು, ಬರೀ ಸುಳ್ಳು ಮಾತಾಡೋದು. ಹ? ರಾಜು, ಏನಾಯ್ತು ರಾಜು ನಿನ್ಗೆ? ಯಾಕೆ ಇಲ್ಲಿ ಕುತ್ಕೊಂಡು ಅಳ್ತಾ ಇದೀಯಾ? ಏನಾಯ್ತು? ಅಮ್ಮ ಹೊಡೆದ್ರ, ಬೈದ್ರ? ಏನಾಯ್ತು ನಿನ್ಗೆ? ಏನಿಲ್ಲ, ಹೋಗಿ ನೀವು, ನೀವು ಹೋಗಿ ಇಲ್ಲಿಂದ, ಏನೂ ಆಗಿಲ್ಲ ನನ್ಗೆ. ಅಯ್ಯೋ ರಾಜು, ಯಾಕೆ ಮಗ ಹಂಗ್ ಮಾತಾಡ್ತಿದೀಯಾ? ನಾನ್ ಏನ್ ಮಾಡ್ದೆ ನಿನ್ಗೆ? ಹ? ನನ್ನಿಂದ ಏನ್ ಸಿಟ್ ನಿನ್ಗೆ ಮಗ? ರಾಜು, ಆ, ಏನಾಯ್ತು ಹೇಳು, ಅಳ್ಬೇಡ. ನೀನು ಅಳ್ದಿದ್ರೆ ನನ್ಗೆ ತುಂಬಾ ಬೇಜಾರಾಗತ್ತೆ. ಅಳ್ಬೇಡ ರಾಜು, ಏನಾಯ್ತು ನಿನ್ಗೆ? ಹ? ನನ್ ಮಗ, ನನ್ ಚಿನ್ನ, ನನ್ ಬಂಗಾರ, ಹೇಳ್ ಮಗ, ಏನಾಯ್ತು ಮಗ ನಿನ್ಗೆ? ಹ? ಅಜ್ಜಿ, ನಾನು ಹೇಳ್ದೆ ಅಲ್ಲ, ಏನು ಆಗಿಲ್ಲ, ಹೋಗಿ ನೀವು ಇಲ್ಲಿಂದ. ಈಗ ನನ್ಗೆ ಪಾಲಿಶ್ ಹೊಡಿಬೇಡಿ ಇಲ್ಲಿ ಬಂದು. ಯಾರು ನನ್ನ ಹತ್ರ ಮಾತಾಡಬೇಡಿ, ನನ್ನ ಹತ್ರ ಯಾರು ಮಾತಾಡಬೇಡಿ ನೀವು. ನಾನು ಯಾರ ಹತ್ರನೂ ಮಾತಾಡಲ್ಲ, ಅಮ್ಮನ ಹತ್ರನೂ ಮಾತಾಡಲ್ಲ, ಅಪ್ಪನ ಹತ್ರನೂ ಮಾತಾಡಲ್ಲ, ನಿಮ್ಮ ಹತ್ರನೂ ಮಾತಾಡಲ್ಲ, ಹೋಗಿ ನೀವು. ಆ, ಎಲ್ಲ ಸುಳ್ಳು ಸುಳ್ಳು ಹೇಳೋದು, ಎಲ್ಲ ಸುಳ್ಳು ಹೇಳೋದು, ಯಾರು ಒಳ್ಳೆಯವರಲ್ಲ. ಯಾಕೆ ರಾಜು, ಯಾಕೆ ಹಂಗೆ ಹೇಳ್ತಾ ಇದೀಯಾ? ಏನಾಯ್ತು ನಿನ್ಗೆ? ಹ? ನಾವೆಲ್ಲರೂ ಹಂಗೇನು ಮಾಡಿದ್ರ ನಿನ್ಗೆ? ಹ? ಏನ್ ಸುಳ್ಳು ಹೇಳಿದ್ವಿ ನಾವು? ಹೇಳ ಮಗ, ನೀನ್ ಹೇಳಿದ್ ತಾನೇ ನಮ್ಗೆ ಗೊತ್ತಾಗೋದು, ಇಲ್ಲಾಂದ್ರೆ ಇಲ್ಲಾಂದ್ರೆ ನಮ್ಗೆ ಗೊತ್ತಾಗತ್ತಾ? ಹೇಳು ರಾಜು, ಏನಾಯ್ತು ಹೇಳು. ಏನು ಇಲ್ಲ ಅಜ್ಜಿ, ಏನು ಇಲ್ಲ, ಹೋಗಿ ನೀವು. ನಾನು ಹೇಳಿ ಏನು ಪ್ರಯೋಜನ ಇಲ್ಲ, ನಾನು ಹೇಳಿ ಏನಾಗದಿದೆ? ನನ್ನ ಮಾತು ಯಾರು ಕೇಳ್ತಾರೆ ಇಲ್ಲಿ? ಆ, ಬರೀ ಆಸೆ ಆಸೆ ಹುಡ್ಸೋದು, ಆ, ಏನು ಮಾಡೋದಿಲ್ಲ, ಏನಿಲ್ಲ, ಬರೀ ಕೇಳೋದಷ್ಟೇ ನೀವು. ನಾನು ಹೇಳಿ ಏನು ಪ್ರಯೋಜನ ಇಲ್ಲ, ನೀವು ಬರೀ ಕೇಳ್ತೀರಾ ಹೋಗ್ತೀರಾ ಅಷ್ಟೇ, ಗೊತ್ತಿದೆ ನನಗೆ. ಏನಿಲ್ಲ, ಹೋಗಿ. ಇಲ್ಲ ರಾಜು, ನನ್ ಜೀವ, ನನ್ ಬಂಗಾರ, ಹೇಳು, ಅದು ಏನ್ ಹೇಳು. ಆ ನಾನ್ ಸುಳ್ಳು ಹೇಳಲ್ಲ, ನಾನ್ ಕೇಳಿ ಹಿಂಗೆ ಹೋಗಲ್ಲ ಮಗ ರಾಜು, ನೀನ್ ತಪ್ಪು ತಿಳ್ಕೊಳ್ತಾ ಇದೀಯಾ. ಅದು ಏನಿದ್ರು ನಾನ್ ಪೂರ್ತಿ ಮಾಡ್ತೀನಿ ಆಯ್ತಾ? ಹೇಳು, ಏನಾಯ್ತು ಹೇಳು ನಿನ್ಗೆ. ನಿನ್ಗೆ ಏನ್ ಬೇಕು? ಚಾಕ್ಲೇಟ್ ಬೇಕಾ? ಆ ಮೊಬೈಲ್ ಮೊಬೈಲ್ ಬೇಕಾ ಗೇಮ್ ಆಟಾಡಕ್ಕೆ? ಆ, ಏನ್ ಬೇಕು ಹೇಳು, ಏನಾಯ್ತು ನಿನ್ಗೆ ಹೇಳು ರಾಜು. ಮೊಬೈಲು ಅಲ್ಲ, ಚಾಕ್ಲೇಟು ಅಲ್ಲ, ಆ, ಏನಂದ್ರೆ ಆ, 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 ಅಜ್ಜಿ ಊರಲ್ಲಿ ಜಾತ್ರೆ ಆಗಿ ಶುರುವಾಗಿದೆ ಅಂತಲ್ಲ, ಆ? ಆ, ಕುಂದಾಪುರದಲ್ಲಿ ಜಾತ್ರೆ ಅಂತೆ. ಆ, ಅಲ್ಲಿ ಜಾತ್ರೆಗೆ ಕರ್ಕೊಂಡು ಹೋಗ್ತೀವಿ ಕರ್ಕೊಂಡು ಹೋಗ್ತೀವಿ ಅಂತ ನಮ್ಮಮ್ಮ ನೀವೆಲ್ಲ ಕರ್ಕೊಂಡು ಹೋಗ್ತಾನೆ ಇಲ್ಲ. ಯಾವಾಗ ಅದು ಹೋಗೋದು? ಜಾತ್ರೆ ಮುಗ್ದ ಮೇಲೆ? ಆ? ಆ, ನನ್ಗೆ ಜಾತ್ರೆಗೆ ಕರ್ಕೊಂಡು ಹೋಗಿ J C B J C B ಕೊಡಿಸ್ತೀವಿ ಅಂತ ಹೇಳಿ ಕರ್ಕೊಂಡೇ ಹೋಗಿಲ್ಲ. ನಾನು ಜಾತ್ರೆ ನೋಡ್ಬೇಕಂತ ನನಗೆ ಎಷ್ಟು ಆಸೆ ಇದೆ ಗೊತ್ತಾ? ಕುಂದಾಪುರ ಜಾತ್ರೆ, ಆ, ಅಲ್ಲಿ ಕುಂದಾಪುರ ಕೋಟೇಶ್ವರದಲ್ಲಿ ಜಾತ್ರೆ ಆಗತ್ತೆ ಅಂತಲ್ಲ. ಆ, ಆ, ನಂಗ್ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತೀವಿ ಅಂತ ಬರೀ ಸುಳ್ಳು ಸುಳ್ಳು ಹೇಳಿದ್ ನೀವು. ಹ್ಮ್ ಈಗ ಜಾತ್ರೆ ಮುಗೀತಾ ಬಂತಲ್ಲಿ. ಏ, ಆ. ಹ? ಏನು ಜಾತ್ರೆನಾ? ಕುಂದಾಪುರ ಕೋಟೇಶ್ವರ ಜಾತ್ರೆನಾ? ನನ್ ಮಗನೇ, ನಿನ್ಗೆ ಜಾತ್ರೆಗೆ ಕರ್ಕೊಂಡು ಹೋಗ್ಬೇಕಂತೆ. ನಮ್ಮ ಊರಲ್ಲಿ ಹೊಸನಗರದಲ್ಲಿ ಜಾತ್ರೆ ಬರುತ್ತೆ ಫೆಬ್ರವರಿಯಲ್ಲಿ. ಆ ಆ ಜಾತ್ರೆಗೆ ಹೋಗಂತೆ. ಎಲ್ಲಿ ಜಾತ್ರೆಗೆ ಅಂತ ಹೋಗಿದ್ರೆ ದುಡ್ಡು ಏನ್ ಸ್ವಲ್ಪ ಬೇಕಾನ? ಆ ಏನ್ ಕಡಿಮೆ ಖರ್ಚಾಗತ್ತನ? ಆ ಜಾತ್ರೆಗೆ ನಿನ್ಗೆ ಹೋಗಿದ್ರೆ ಅಲ್ಲಿ ನಿನ್ಗೆ ಜೋಕಾಲಿಯಲ್ಲಿ ಕೂರ್ಬೇಕು, ಜಾಯಿಂಟ್ ವೀಲ್ ಅಲ್ಲಿ ಕೂರ್ಬೇಕು, ಮಿಕ್ಕಿ ಮೌಸ್ ಅಲ್ಲಿ ಕೂರ್ಬೇಕು, ಅದು ಆ, ನೀರಿನ ಬೋಟಲ್ಲಿ ಆಟ ಆಡ್ತೀನಿ, ಅದರಲ್ಲಿ ಇದರಲ್ಲಿ ಅಂತ ಎಲ್ಲ ದುಡ್ಡು ಖಾಲಿ ಆಗತ್ತೆ. ಮತ್ತೆ ನಿನ್ಗೆ ಅಂಗಡಿಯಲ್ಲಿ ನೋಡಿದ್ ನೋಡಿದ ಐಟಮ್ ಎಲ್ಲ ಬೇಕು, ಜೆ ಸಿ ಬಿ ಅಂತೆ, ಕಾರ್ ಅಂತೆ, ಅದು ಇದು ಎಲ್ಲ ಕೊಡ್ಬೇಕು ನಿನ್ಗೆ. ಮತ್ತೆ ತಿನ್ನಕ್ಕೆ ಅಷ್ಟೆಲ್ಲ ದುಡ್ಡು ಹೋಗುತ್ತೆ. ಬರೋದು ಹೋಗೋದು ಖರ್ಚು ಅಂದ್ರೆ ಏನ್ ಕಡಿಮೆನಾ? ನೀನ್ ಹೇಳ್ತೀಯ ಇಲ್ಲಿ ಕೂತ್ಕೊಂಡು ಜಾತ್ರೆಗೆ ಕರ್ಕೊಂಡು ಹೋಗಿಲ್ಲ ಹಂಗೆ ಹಿಂಗೆ ಅಂತ. ಆ, ಮಗನೇ, ಆ, ಮುಗೀತು ಮುಗೀತಾ ಬಂತು, ಒಂದ್ ಎರಡು ದಿನ ಇದೆ ಅಷ್ಟೇ. ಜಾತ್ರೆನೂ ಬೇಡ ಏನು ಬೇಡ. ಹಾ, ಹೊಸನಗರದಲ್ಲಿ ಜಾತ್ರೆ ಬರುತ್ತೆ, ಅಲ್ಲಿ ಹೋಗಂತೆ. ಅಲ್ಲಿ ಹೋಗಿ ನಿನ್ಗೆ ಏನ್ ತಗೊಳ್ಳೋದಿ ತಕೋ, ಆ, ಹೋಗಿ ನೋಡಿ ಬರೋಣ. ಆ, ಕುಂದಾಪುರಕ್ಕೆಲ್ಲ ಹೋಗೋದ್ ಬೇಡ, ಅಜ್ಜಿ ಊರಿಗೆ ಈ ಸತಿ ಹೋಗೋದ್ ಬೇಡ, ಮುಂದಿನ ಸ ಮುಂದಿನ ಸಲ ನೋಡೋಣ ಅಂತೆ, ಆಯ್ತಾ? ನಾ ಹೇಳಿಲ್ಲ ಅಜ್ಜಿ, ನಂಗೆ ಗೊತ್ತಿತ್ತು. ನೋಡಿ ಇಲ್ಲಿ ಆ, ಅಮ್ಮ ಬಂದು ಹೇಳಿದ್ರು ನೋಡಿ, ಏ, ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ. ನೀವು ಮತ್ತೆ ಕೇಳಿದ್ಯಾಕೆ ಅಜ್ಜಿ? ನಾನು ಹೇಳಿದ್ದಾನೆ ನಿಮ್ಗೆ ಏನು ಇಲ್ಲ ಹೋಗಿ ಅಂತ. ಇವಾಗ ನಾನು ಹೇಳಿದ್ಮೇಲೆ ಆ, ಇಲ್ಲಿ ಹಿಂದ್ಗಡೆಯಿಂದ ಅಮ್ಮ ಬಂದು ನೋಡಿ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಿದ್ದಾರೆ. ಹೊಸನಗರ ಜಾತ್ರೆ ಪ್ರತಿ ವರ್ಷ ನೋಡ್ತಾ ಇದ್ದೀನಿ ನಾನು, ಆ, ನೋಡಿ ನೋಡಿ ಸಾಕಾಗಿದೆ. ನಾನು ಕುಂದಾಪುರ ಕೋಟೇಶ್ವರ ಜಾತ್ರೆಗೆ ಹೋಗ್ಲೇ ಇಲ್ಲ, ಎಷ್ಟು ವರ್ಷ ಆಗಿದೆ. ಆ, ಅಜ್ಜಿ ಊರಿನ ಜಾತ್ರೆ ನೋಡ್ಲೇ ಇಲ್ಲ. ಈ ಸತಿ ಜಾತ್ರೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಈ ಸತಿನೂ ಆ, ನಾಟಕ ಸುಳ್ಳು ಸುಳ್ಳು ಹೇಳಿದ್ದಾರೆ. ನನಗೆ ಶಾಲೆಗೆ ಹೋಗ್ಬೇಕಂತ ಸುಳ್ಳು ಸುಳ್ಳು ಹೇಳಿದ್ರು. ಅವತ್ತು ನಾನು ಶಾಲೆಗೆ ಹೋಗಲ್ಲ ಅಂತ ಆ, ಹೇಳಿದಾಗ ಆ, ಜಾತ್ರೆ ಕರ್ಕೊಂಡು ಹೋಗ್ತೀನಿ, ಶಾಲೆಗೆ ಹೋಗು, ಆ, ಭಾನುವಾರ ಮತ್ತೆ ಶನಿವಾರ ರಜೆ ಸಿಗುತ್ತಲ್ಲ, ಆ, ಅಜ್ಜಿ ಊರಿಗೆ ಹೋಗಿ ಬರೋಣ ಅಂತ ಹೇಳಿ ಈಗ ನೋಡಿದ್ರೆ ಕರ್ಕೊಂಡು ಹೋಗಲ್ಲ ಅಂತೆ. ಏ, ಎಲ್ಲ ಸುಳ್ಳು ಸುಳ್ಳು ಹೇಳೋದು ನೀವೆಲ್ಲ. ಏ, ಅಯ್ಯೋ ಮಗ ರಾಜು, ಅಳ್ಬೇಡ ಕಣೋ, ಅಳ್ಬೇಡ. ನೀನ್ ಅಳ್ದಿದ್ರೆ ನಿನ್ಗೆ ಬೇಜಾರಾಗಿದ್ರೆ ನನ್ಗೆ ಒಂಥರ ಬೇಜಾರಾಗತ್ತೆ ಕಣೋ. ಆ, ನಿನ್ಗೆ ನೋವಾಗಿದ್ರೆ ನನ್ಗೂ ತುಂಬಾ ನೋವಾಗತ್ತೆ. ನೀನ್ ಬೇಜಾರ್ ಮಾಡ್ಕೋಬೇಡ. ಆ, ನಿನ್ಗೆ ಜಾತ್ರೆ ತಾನೇ ಅಲ್ಲೇ ಆ, ರತ್ನ, ಆ ಜಾತ್ರೆಗೆ ಎಷ್ಟು ಬೇಕಾದ್ರೂ ಖರ್ಚಾಗ್ಲಿ, ನಾನ್ ಕೊಡ್ತೀನಿ ದುಡ್ಡು, ನಾನ್ ಕೊಡ್ತೀನಿ. ಮಗ ರಾಜು ಅಳ್ಬೇಡ ಆಯ್ತಾ? ನಾನ್ ಸುಳ್ಳು ಹೇಳಲ್ಲ, ನಾನ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಮೇಲೆ ಕರ್ಕೊಂಡು ಹೋಗ್ತೀನಿ ಆಯ್ತಾ? ಆ ಆ, ನಾಳೆ ಜಾತ್ರೆ ಹೋಗೋಣ ಆಯ್ತಾ? ನೀ ಅಳ್ಬೇಡ. ನಾಳೆ ಶನಿವಾರ, ಶನಿವಾರ ನಾವು ಜಾತ್ರೆಗೆ ಹೋಗಿ ಬರೋಣ ಆಯ್ತಾ? ಒಂದಿನ ಅಜ್ಜಿ ಮನೆಗೆ ಹೋಗಿ ಅಲ್ಲೊಂದಿನ ಇದ್ದು ಆ, ಜಾತ್ರೆಗೆ ಎಲ್ಲ ಹೋಗಿ ಜಾತ್ರೆ ಎಲ್ಲ ನೋಡ್ಕೊಂಡು ಆ, ದೇವರ ಆಶೀರ್ವಾದ ತಗೊಂಡು ಅಲ್ಲಿ ಹೋಗಿ ಬರೋಣ ಆಯ್ತಾ? ನೀ ಅಳ್ಬೇಡ. ಹ್ಮ್. ಅಯ್ಯ ಅಜ್ಜಿ, ನಿಜ ಹೇಳ್ತಾ ಇದ್ದೀರಾ? ನನ್ಗೆ ನಾಳೆ ಅಜ್ಜಿ ಊರಿಗೆ ಕರ್ಕೊಂಡು ಹೋಗ್ತೀರಾ? ಅಲ್ಲಿ ಜಾತ್ರೆ ತೋರಿಸ್ತೀರಾ? ಜೆ ಸಿ ಬಿ ಕೊಡಿಸ್ತೀರಾ? ಹ್ಞೂ ಮಗ, ಹ್ಞೂ ರಾಜು. <laughs> ಖುಷಿ ನೋಡು, ಖುಷಿ ನೋಡು ನನ್ನ ರಾಜುಗೆ, ಆ, ನನ್ನ ಬಂಗಾರಂಗೆ, ನನ್ನ ಚಿನ್ನನ್ಗೆ ಖುಷಿ ನೋಡು. ಹ್ಞೂ ಮಗ ರಾಜು, ನಾಳೆ ನಾನು, ನೀನು, ನಿನ್ನಮ್ಮ, ನಿನ್ನ ಅಪ್ಪಾಜಿ ಎಲ್ಲರೂ ಸೇರಿ ಜಾತ್ರೆಗೆ ಹೋಗಿ ಎಲ್ಲ ಜಾತ್ರೆ ಎಲ್ಲ ನೋಡಿ ಬರೋಣ ಆಯ್ತಾ? ನೀ ಅಳ್ಬೇಡ. ನೀನ್ ಖುಷಿಯಾಗಿದ್ರೆ ನಾವೆಲ್ಲರೂ ಖುಷಿಯಾಗಿರ್ತೀವಿ ಆಯ್ತಾ? ಎಸ್ ಎಸ್, ಜಾತ್ರೆ, ಜಾತ್ರೆಗೆ ಹೋಗೋಣ. ನಮ್ಮ ಅಜ್ಜಿ ಊರಿಗೆ ಹೋಗೋಣ, ಜಾತ್ರೆ ನೋಡೋಣ, ಎಲ್ಲ ಕಡೆ ಸುತ್ತೋಣ, ಬಿಸಿ ಬಿಸಿ ಒಳ್ಳೆ ಒಳ್ಳೆ ತಿಂಡಿ ತಿನ್ನೋಣ, ಮಜಾ ಮಾಡೋಣ, ಜೋಕಾಲಿ ಆಡೋಣ, ಅಲ್ಲಿ ಇಲ್ಲಿ ನೋಡೋಣ, ಒಳ್ಳೆ ತಿರ್ಗಾಡೋಣ, ಮಜಾ ಮಾಡೋಣ. ಈ ಸಲ ಜಾತ್ರೆಗೆ ಅಜ್ಜಿ ನನಗೆ ಜೆ ಸಿ ಬಿ ಕೊಡಿಸ್ಬೇಕು, ನೀವು ಹೇಳಿತೀರಾ ಕೊಡಿಸ್ತೀರಾ ಅಂತ. <laughs> ಫ್ರೆಂಡ್ಸ್ ಫ್ರೆಂಡ್ಸ್, ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಿಮ್ ಫ್ರೆಂಡ್ಸ್, ನಮ್ಮ ಅಜ್ಜಿ ಊರು ಕುಂದಾಪುರ. ನಿಮ್ಮ ಅಜ್ಜಿ ಊರಲ್ಲಿ ಫ್ರೆಂಡ್ಸ್? ಮತ್ತೆ ನಿಮ್ಮ ಊರಲ್ಲಿ ನಮ್ಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಆ, ಈಗ ನಮ್ಮ ಹೊಸನಗರದಲ್ಲಿ ಫೆಬ್ರವರಿಯಲ್ಲಿ ಜಾತ್ರೆ ಬರ್ತಾ ಇದೆ, ಅಲ್ಲಿ ಕೂಡ ನೀವು ಬನ್ನಿ ಆಯ್ತಾ? ಫ್ರೆಂಡ್ಸ್, ನಿಮ್ಮ ಊರು ಯಾವುದು ನಮ್ಗೆ ಹೇಳಿ. ನೀವು ಕೂಡ ಜಾತ್ರೆಗೆ ಹೋಗ್ತೀರಾ? ಜಾತ್ರೆಗೆ ಹೋಗಿ ಏನ್ ತಕೊಳ್ತೀರಾ? ಆ, ಮತ್ತೆ ಯಾವುದೆಲ್ಲ ಆ, ನೀವು ಆಟ ಆಡ್ತೀರಾ? ಓಕೆ ಫ್ರೆಂಡ್ಸ್, ನಮ್ಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವೀಗ ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.